ಯಾವಾಗಲೂ ಒಳ್ಳೆಯ ಕೆಲಸಗಳು ಮಾಡಿ ಅವ್ರ ತಂದೆಯವರು ಧರ್ಮಸಿಂಗ್ ಖರ್ಗೆ ಸಾಹೇಬರ ಪ್ರೀತಿ ವಿಶ್ವಾಸ ಗಳಿಸಿ, ಕಮರುಲ್ ಇಸ್ಲಾಂ ಸಾಹೇಬರ ಪ್ರೀತಿ ವಿಶ್ವಾಸ ಗಳಿಸಿ ಉತ್ತಮವಾದ ಕೆಲಸ ಮಾಡಿ ಸಲುವಾಗಿ ಗುಲ್ಬರ್ಗದ ತಾಯಿ ಸೋದರಿ ಖನೀಜ್ ಫಾತಿಮಾ ಅವರ ಶಿಫಾರಸು ಮೇರೆಗೆ ಪ್ರಿಯಾಂಕ್ ಖರ್ಗೆಜಿಯವರು ನಿಮಗೆ ಗುಲ್ಬರ್ಗ ಡೆವಲಪ್ಮೆಂಟ್ ಅಥಾರಿಟಿಯ ಚೇರ್ಮನ್ ಮಾಡಿದ್ದಾರೆ. ಧರ್ಮಸಿಂಗನು ಕಾರ್ಪೊರೇಟರ್ ಇದ್ದ, ಮುಖ್ಯಮಂತ್ರಿ ಆದ. ಶಶೀಲ್ ನಮೋಶಿನೂ ಕಾರ್ಪೊರೇಟರ್ ಇದ್ದ, ಇಪ್ಪತ್ತೈದು ವರ್ಷ ಎಮ್ ಎಲ್ ಸಿ ಆದ. ಈಗ ನೀವು ಕೂಡ ಜಿ ಡಿ ಆಗಿದೆ, ಮುಂದೆ ನಿಮಗೂ ಅನುಕೂಲ ಅವಕಾಶ ಸಿಗಲಿ, ಎಲ್ಲ ಜನಾಂಗದವರು ಕೆಲಸ ಮಾಡ್ರಿ ಎಂಬ ಮಾತನ್ನು ಹೇಳಿ ನಿಮ್ಗೆ ಸ್ವಾಗತ ಮಾಡ್ತೀನಿ. ಮೋದಿ ಅವರು, ಶರಣು ಮೋದಿ, ಎಲ್ಲಿದ್ರು ಮೋದಿ, ಎಲ್ಲಿ ಹೋಗಿ ಬಾ ಮುಂದ. ದರ್ಶನಾಪುರ ಸಾಹೇಬರು, ಈಶ್ವರ್ ಖಂಡ್ರೆಯವರು, ಈ ಕಡೆ ಶರಣ್ ಪ್ರಕಾಶ್ ಪಾಟೀಲ್, ಮೂರು ಮಂದಿ ನಿನ್ನ ಸಮಾಜದವ್ರಲ್ಲಪ್ಪ, ನಿನಗೆ ಹ್ಯಾಂಗೆ ಬಿಡ್ತಾರೆ ಹೇಳು. ವೀರಶೈವ ಧರ್ಮದ ಉತ್ತಮವಾದ ಕೆಲಸಗಳು ಮಾಡಿದಿ. ಅಲ್ಲಿ ಮಯ ಮಕ್ಕಳ ಸಲುವಾಗಿ, ಹೆಣ್ಣು ಮಕ್ಕಳ ಸಲುವಾಗಿ ವಸತಿ ನಿಲಯ ಮಾಡಿದಿ, ಗಂಡಸು ಮಕ್ಕಳ ಸಲುವಾಗಿ ವಸತಿ ನಿಲಯ ಮಾಡಿದಿ. ಎಲ್ಲರೂ ಮೇಯರ್ ಆದ್ರೆ ಯಾರಿಗೆ ಹೇಳಲ್ಲ, ಅದೇನ ಶರಣು ಮೇ ಮೋದಿ ಮೇಯರ್ ಅಂತ ಹೇಳ್ತಾರೆ. ನೀನು ಒಂದೇ ವರ್ಷದ ಖರೆ ಅಂದ್ರೆ ಅಂತ ಉತ್ತಮವಾದಂಥ ಹೆಸರು ಗಳಿಸಿದಿ. ಮುಂದಿನ ದಿನಗಳಲ್ಲಿ ಈಶ್ವರ ಖಂಡ್ರೆ ಸಾಹೇಬರ ಆಶೀರ್ವಾದ ನಿನಗೆ ಭಾಳ ಅದ. ಶರಣ್ ಪ್ರಕಾಶ್ ಪಾಟೀಲ್ ನಿನಗೆ ಲೈಕ್ ಮಾಡ್ತಾನೆ ಒಂದೊಂದ್ಸಲ. ಆ ದರ್ಶನಪುರ ಸಾಹೇಬರು ಇದ್ದಾರೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಶರಣ ಪ್ರಕಾಶ್ ಶರಣು ಮೋದಿಯವರು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಇನ್ನು ಬೆಳೀಲಿ ಅಂತ ಹೇಳಿ ಹಾರೈಸಿ ನೀವು ಸ್ವಾಗತ ಮಾಡ್ತೀನಿ. ಬಿ ಆರ್ ಪಾಟೀಲ್ ಲಾಸ್ಟ್ ಹೇಳ್ತೀನಿ ಆಮೇಲೆ ಎಲ್ಲ ಲೈಕ್ ಮಾಡ್ತಾರೆ. ಬಿ ಆರ್ ಪಾಟೀಲ್ ಬಿ ಆರ್ ಪಾಟೀಲ್ ಇಲ್ಲೆಲ್ಲ ನಿಮ್ಮ ಮಂದಿನೇ ಅದಾರೆ. ಈ ಒಟ್ಟು ಆಳದ ಓಟ್ ನಿನಗೆ ಬರ್ತವ. ಏನ್ ನಾವು ಹಮೇಶಾ ಕರಿತೀನಿ ನಾನು ನಿಮ್ಗೆ ಎಲ್ಲ ಕಾರ್ಯಕ್ರಮ ನಾ ಬರ್ತೀನಿ ಹೊಸ ಮಂದಿಗೆ ಹಮಾಲಿ ಮಾಡಿದಾಗ ಬಂದು ಕೂಡ್ತೀನಿ ನಿಮ್ಮಲ್ಲಿ. ನೀವೇನು ಓದ್ತು ಗಂಟು ಕೂಡ ಒಂದು ತಾಸು. ಬಿ ಆರ್ ಪಾಟೀಲ್ರು, ಸಿದ್ದರಾಮಯ್ಯ ಅಂದ್ರೆ B R Patil, B R Patil Siddaramaiah ಮುಖ್ಯಮಂತ್ರಿ. ಬಿ ಆರ್ ಪಾಟೀಲ್ ಎದ್ದೆ ಅಂತಂದ್ರೆ ಹೀಗೆಲ್ಲ ಇಡೀ ನಮ್ಮ ಸಿ ಎಲ್ ಪಿನೇ ಅಗಲಾಡ್ತದೆ. ಸಾಮಾಜಿಕ ನ್ಯಾಯ ಪರವಾಗಿ ಮಾತಾಡ್ತೀರಿ. ಬಸವಣ್ಣವರ ತತ್ವ ಸಿದ್ಧಾಂತ ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡಿರಿ. ಸರ್ವರಿಗೂ ಸಮಪಾಲು ಸಮಬಾಳು ಎಂಬ ಧ್ಯೇಯ ಧೋರಣೆ ಮೇಲೆ ಜೀವನ ಮಾಡ್ತಾ ಇದ್ದೀರಿ ಗೌಡ್ರೆ. ನೀವು ಸತ್ಯವಾಗಿ ಹೇಳ್ಬೇಕಾದ್ರೆ ಇಲ್ಲಿ ಮುಂದೆ ಮಾಣಿಕಮ್ಮಗೆ ಹೇಳ್ತೀನಿ, ಅವ್ರಿಗೆ ಮಿನಿಸ್ಟ್ರಿ ಮಾಡ್ರಿ ಅಂತ ಹೇಳಿ. ಇವ್ರು ಯಾಕೋ ಮಾಡಂಗೆ ಕಾಣಲ್ಲ. ಮಾತಾ ಮಾಣಿಕೇಶ್ವರ ಅಮ್ಮನವರ ದಿವ್ಯ ಶಕ್ತಿಯ ಮೂಲಕ ನೀವೆಲ್ಲ ಚಪ್ಪಲಿ ತಟ್ಟಿ ಬಿ ಆರ್ ಪಾಟೀಲ್ ಸಲುವಾಗಿ. ಮುಂದಿನ ದಿನಗಳಲ್ಲಿ ಈ ರಾಜ್ಯದಲ್ಲಿ ಈಗ ಈಗಾಗಲೇ ಅಂಜಿಸಿ ತೊಗೊಂಡ್ರಿ ಒಂದೆರಡು ಪೋಸ್ಟ್, ಅದು ಯೋಜನೆ ಆಯೋಗ, ಅದಕ್ಕಿಂತ ಮೊದಲು ಯಾವುದೋ ತೊಗೊಂಡಿರಿ, ಅದು ನಿಮ್ಗೆ ಕರೆಕ್ಟ್ ಆಗಲ್ಲ ಸತ್ತವು. ಒಂದು ಸಲ ವಿಧಾನಸೌಧದಲ್ಲಿ ಬಿ ಆರ್ ಪಾಟೀಲ್ ಕೂಡಬೇಕು ಅಂತ ಹೇಳಿ ಶರಣ್ ಪಾಟೀಲ್ ಶರಣ್ ಪ್ರಕಾಶ್ ಪಾಟೀಲ್ ಅವರಿಗೆ ಮನವಿ ಮಾಡಿ ನಿಮಗೂ ಸ್ವಾಗತ ಮಾಡ್ತೀನಿ. ಹೇಳ್ರಿ, ಎದ್ದು ನಮಸ್ಕಾರ ಮಾಡೋದು.
ಬಿ ಜಿ ಪಾಟೀಲ್ ಇಲ್ಲೇ ಅಲ್ಲ, ಎಲ್ಲ ಧರ್ಮಕ್ಕೆ ಏನೋ ಕೊಡ್ತಾರ ದೇವಸ್ಥಾನದಾಗ. ನಿರಂತರವಾಗಿ ನಿಮ್ಮ ತಂದೆಯವರು ಒಂದ್ಸಲ ಈ ಫ್ಲೈಟ್ದಾಗ ಫ್ಲೈಟ್ ಹೋಲಾಗತ್ತಿತ್ತು ಆಕಾಶ ಮೇಲೆ, ಫಾರಿನ್ ಹೋಲಾಗತ್ತಿದ್ರು ನಿಮ್ಮ ಅಪ್ಪವರು ಗಳಗಳಪ್ಪ ಪಾಟೀಲ್ರು. ಅವಾಗ ಪ್ಲೇನ್ ಕೆಟ್ಟಿತು. ಅವಾಗೆಲ್ಲ ನೀವೆಲ್ಲ ಮ್ಯಾಗಿನ ಮೋಟ್ರ್ ಅಂತಿರಲ್ಲ, ಅದು ಕೆಟ್ಟಿತು. ಕೆಟ್ಟಾಗ ಗಳಂಗಳಪ್ಪ ಪಾಟೀಲ್ರು ತಮ್ಮಲ್ಲಿದ್ದಂಥ ಮಾತಾ ಮಾಣಿಕೇಶ್ವರಿ ಅಮ್ಮನವರ ಅಪ್ಪರೇ, ಮಾತಾ ಮಾಣಿಕೇಶ್ವರಿ ಅಮ್ಮನವರ ವಿಭೂತಿ ತನ್ನ ಹಣಿಗೆ ಹಚ್ಕೊಂಡು ನನಗೆ ಉಳಿಸ್ಬೇಕು, ನನಗೆ ಇದು ಫ್ಲೈಟ್ ಕೆಡಬಾರ್ದು ಅಂದಾಗ ಹತ್ತೇ ನಿಮಿಷದಾಗ ಪುನಃ ಫ್ಲೈಟ್ ಹ್ಯಾಂಗೆ ಹೋಗ್ಬೇಕು ಹೋಗಿ ಮುಟ್ಟಿಸಂಥ ಕೆಲಸ ಅದು ಗಳಂಗಳಪ್ಪ ಪಾಟೀಲ್ ನನಗೆ ಹೇಳ್ತಿದ್ರು, ಹೇಳಿದ ಮಾತಿದು. ಅದಕ್ಕಾಗಿ ಗೌಡ್ರೆ, ನೀವು ಒಳ್ಳೆಯವರು ಇದ್ದೀರಿ, ಆದ್ರೆ ನಮಗೆ ಮಾಣಿಕಮ್ಮನ ಗುಡಿ ಇದಾರ ಎಲ್ಲ ಎಲ್ಲ ಏನು ನೋಡ್ಕೊಂಡು ಅಂತ ಹೇಳಿ ಇನ್ನೂ ಎಮ್ ಎಲ್ ಸಿ ಆಗಿದ್ದೀರಿ. ಮುಂದೆ ನಿಮ್ಮ ಸರ್ಕಾರ ಬರ್ತದೋ ಇಲ್ಲ ಗೊತ್ತಿಲ್ಲ, ಒಂದ್ ವೇಳೆ ಬಂತಂದ್ರೆ ಮುಂದೆ ಯಾವುದೇ ಸಮಯದ ಇನ್ನೂ ಇಪ್ಪತ್ತೈದು ವರ್ಷ ಮೇಲೆ ಬಂದರೂ ಪರವಾಗಿಲ್ಲ, ಬಂದಾಗ ಶಶೀಲ್ ನಮೋಶಿಯವರು ನಿಮಗೆಲ್ಲ ಉನ್ನತ ಸ್ಥಾನಗಳು ಕೊಡಲಿ. ಯಡಿಯೂರಪ್ಪನವರೇ ಸುಮ್ಮನೆ ಬಿಡಂಗೆ ಕಾಣಲ್ಲ, ಅವನ ಅವನೇ ಇರ್ತಾನೆ ಅವನು. ಅದು ನಿಮಗೂ ಕೂಡ ತಾಯಿ ಮಾತಾ ಮಾಣಿಕೇಶ್ವರಿ ಅಮ್ಮನವರು ನಿಮ್ಮ ಮನೆತನಕ್ಕೆ ಯಾವಾಗಲೂ ಅಧಿಕಾರ, ಅಂತಸ್ತು, ಐಶ್ವರ್ಯ ಎಲ್ಲ ಕೊಡಲಿ ಅಂತ ಹೇಳಿ ಬಿ ಜಿ ಪಾಟೀಲ್ ಕೂಡ ನಾನು ಸ್ವಾಗತ ಮಾಡ್ತೀನಿ. ನಮ್ಮ ನೀಲಕಂಠರಾವ್ ಮೂಲಿಗೆರವರು, ಅವರು ಹತ್ತು ಹದಿನೈದು ವರ್ಷ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿದ್ದರು, ಕೆ ಪಿ ಸಿ ಸಿ ಸದಸ್ಯರಿದ್ದಾರೆ. ಎಲ್ಲರೂ ಅವರು ಏನಾರು ಆಗ್ಬೇಕಂತೇಳಿ ಎಲ್ಲರೂ ಆಕಾಂಕ್ಷೆ ಇದೆ, ಬಹುಜನಗಳ ಬೇಡಿಕೆ ಇದೆ. ಇಡೀ ವೇದಿಕೆ ಎಲ್ಲ ಪ್ರಮುಖ ನಾಯಕರಿಗೆ ನಾನು ಮನವಿ ಮಾಡ್ತೀನಿ, ನಿಮಗೂ ಕೂಡ ಒಳ್ಳೆಯ ಅಧಿಕಾರ ಸಿಗಲಿ ಅಂತ ಹೇಳಿ ಸ್ವಾಗತ ಮಾಡ್ತೀನಿ. ನಮ್ಮ ರಾಜ್ಕುಮಾರ್ ಅವರು ಬಂದಾರ. ಇದು ನಿಮ್ಮ ಹಾಂ ಅವನಿಗೆಲ್ಲ ನೋಡ್ತಾರೆ, ಮತ್ತೆ ಏನಾರು ಮಾಡಕ್ಕೆ ಹೋಗ್ಬೇಕು, ಅವನಿಗೆಲ್ಲ ಆಶೀರ್ವಾದ ಮಾಡಿ. ಆಮೇಲೆ ಶಾಂತಪ್ಪ ಕೂಡಿಯವ್ರು ಬಂದಾರ, ರಮೇಶ್ ನಾಟಿಕ, ನಮ್ಮ ಸಮಾಜ ಎಲ್ಲ ಪ್ರಮುಖ ನಾಯಕರು, ನೀವೆಲ್ಲ ಬರ್ತೀರ ಅಂತೇಳಿ ಸಂತೋಷಪಟ್ಟು ಗುಲ್ಬರ್ಗನೇ ಎಲ್ಲ ಕಿತ್ತೋಗಿ ನಮ್ಮ ಲೀಡರ್ಸ್ಗಳೆಲ್ಲ ಬಂದಾರ, ರಾಜ್ಯದಿಂದ ಬಂದಾರ, ಜಿಲ್ಲೆಯಿಂದ ಬಂದಾರ ಸರ್, ಗುಲ್ಬರ್ಗದಿಂದ ಎಲ್ಲ ನಮ್ಮ ನಾಯಕರು ಬಂದಾರ. ರಮೇಶ್ ನಾಟಿಕಾರ್, ಸಪ್ಪನಗೌಡ, ನಮ್ಮ ಬೂದಿಯಾಳು ಕ್ರಾಂತಿಕಾರಿ ಮನುಷ್ಯ ಬೂದಿಯಾಳು ಬಸವರಾಜ್, ನಮ್ಮ ಮೋಹನ್ ಕುಮಾರ್ ರಾಜ್ಯ ಅಧ್ಯಕ್ಷ ನಮ್ಮ ಸಮಾಜ ಇದ್ದರು, ಈ ಒಕ್ಕೂಟ ಅಧ್ಯಕ್ಷರಾಗ್ಯಾರ. ಇವತ್ತಿನ ದಿವಸ ಮಾತಾ ಮಾಣಿಕೇಶ್ವರ ಅಮ್ಮನವರ ಹೆಸರ ಮೇಲೆ ಪ್ರಸಾದ ಸಲುವಾಗಿ ಹತ್ತು ಸಾವಿರ ಲಡ್ಡುಗಳು ತಗೋ ಮಾಡ್ಸ್ಯಾರ. ಆಮೇಲೆ ಹತ್ತು ಸಾವಿರ ಜನರಿಗೆ ಊಟದ ವ್ಯವಸ್ಥೆ ಮಾಡ್ಯಾರ. ಮೋಹನ್ ಕುಮಾರ್ ಅವರು ಕೂಡ ದೊಡ್ಡ ಉದ್ಯಮೆದಾರ, ನೂರಾರು ಕೋಟಿ ಮನುಷ್ಯರವರು. ಅವರು ಕೂಡ ಬಂದಿದ್ದಕ್ಕಾಗಿ ನಮ್ಮ ಸಮಾಜಕ್ಕೆ ಒಂದು ದೊಡ್ಡ ಹೆಮ್ಮೆ ತಂದು ಕೊಟ್ಟಿದ್ದೀರಿ. ಇಡೀ ಸಮಾಜ ನಿಮ್ಮ ವತಿಯಿಂದ ನಾನು ನಿಮಗೆ ಹಾರ್ದಿಕವಾದಂಥ ಸ್ವಾಗತವನ್ನು ಮಾಡ್ತೇನೆ. ಸಿದ್ದು ಬಾನಾರ್, ಸಿದ್ದು ಬಾನಾರ್ ಸ್ವಲ್ಪ ಮೊದಲು ಸಹ ಗೌಡರು ಸರಿ ಇದ್ದರು, ಶರಣಪ್ರಕಾಶ್ ಪಾಟೀಲ್ ಸರಿ ಚಲೋ ಇದ್ದ, ಆರಾಮಿದ್ದ. ಆ ಸುಮ್ಮ ಸುಮ್ಮನೆ ಹೋಗಿ ಅವ ಯಾರು ಆ ತೆಲುಕೂರು ದೋಸ್ತಿ ಮಾಡಿ ನಾವು ಶರಣ್ ಪ್ರಕಾಶ್ ಪಾಟೀಲ್ ಹಿಂಗನ ಹಠ ಹಿಡಿತಾನ. ಒಮ್ಮೆ ಹಠ ಹಿಡಿದ್ರೆ ನಾವು ಏನೂ ಮಾಡಪ್ಲಿಲ್ಲ. ನೀವು ಬೇಕಾದ್ರೆ ಬೈರಿ ಬೇಸ್ಕೋತ ನಾವು ಹೋಗ್ತಾ, ನಾವು ಏನು ಫರಕ್ ಬರ್ತದೆ? ನಾವೆಲ್ಲ ಹೇಳೋ ಪ್ರಯತ್ನ ಮಾಡ್ತೀನಿ ಸಿದ್ದು, ಆದ್ರೂ ನೋಡೋಣ, ಇನ್ನೂ ನಾ ಪ್ರಯತ್ನ ಮಾಡಿಲ್ಲ. ನೀ ನೀ ಎಲ್ಲ ಬರ್ಬೇಕಮ್ಮ ಕಾಯಿಸಿದ ನೀ ಹೋಗೇಬಾರ್ದಾಗಿತ್ತು. ನಾನೇ ಅವ್ರಿಗೆ ಕೈ ಮುಗಿದು ಕಾಲಿ ಬಿದ್ದು ಏನೋ ಮಾಡಿ ನೀನು ತುಂಬ ಪ್ರಯತ್ನ ಮಾಡ್ತೀನಿ ಎಂಬ ಮಾತನ್ನು ಕೂಡ ಹೇಳಿ ಸಿದ್ದು ಕೂಡ ನೆನೆಸ್ಕೊಂಡು. ಆಮೇಲೆ ಅವಣ್ಣ ಮ್ಯಾಕೇರಿ ಅವರು, ಅವರು ದೊಡ್ಡ ಹೋರಾಟಗಾರ, ಬಿಜೆಪಿಯ ಮೋರ್ಚಾದ ಹಿಂದುಳಿದ ವರ್ಗಗಳ ಅಧ್ಯಕ್ಷರು. ಅದೇ ಹೌದ್ರ, ಜಿಲ್ಲಾ ಅಧ್ಯಕ್ಷ ಮಾಡ್ಬೇಕಂದ್ರೆ ಬಿಜೆಪಿ ಮಾಡಿಬಿಡಲಿಲ್ಲ. ಕಾರ್ಯದರ್ಶಿ ಇದ್ದೀರಿ, ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದೀರಿ, ಹೋರಾಟ ಮಾಡ್ತಾ ಇದ್ದೀರಿ. ನಿಮ್ಗೆ ಇನ್ನೂ ಕೂಡ ಪಕ್ಷದಲ್ಲಿ ಒಳ್ಳೆಯ ಅವಕಾಶ ಸಿಗಲಿ. ಆ ಅದು ಸಿಗಲ್ದ್ರೆ ನೀವು ನಂಬಲ್ಲಿ ಬಂದ್ರೆ ನಾ ಅವ್ರಿಗೆ ಹೇಳಿ ಏನೋ ಮಾಡಿಸ್ತೀನಿ ಅಂತ ಹೇಳಿ ನಿಮಗೂ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ಮಾಡ್ತೀನಿ. ಒಂದ ನಾಯಕ್ ಪಾಪ ಎಮ್ ಎಲ್ ಸಿ ಅಂತ ಬರ್ತಾ ಬಿಡ್ದಾಡ್ತಾನೆ, ಎಲ್ಲರ ಮನೆಗೆ ಹೋಗ್ತಾನ ಬರ್ತಾನ, ಒಂದ್ ನಾಲ್ಕು ದಿನ ಅಲ್ಲಿ ಬೀದರಾಗ ಇರ್ತಾನ, ಈ ಕಡೆ ನಮ್ಮ ಕಡೆ ಇರ್ತಾನ, ಎರಡು ಕಡೆ ಮನೆ ಕಟ್ಸ್ಯಾನ. ಅದು ಖಂಡೇರ್ ಸಾಬನೆ ಮಾಡ್ತಾನ, ಇನ್ನು ಮಾಡ್ತಾನ ಗೊತ್ತಿಲ್ಲ. ನೋಡಿ ನೀ ತಿರ್ಗಾಡು ತಿರ್ಗಾಡು ಓಡಾಡು ನೋಡಮ್ ಯಾರ್ಯಾರು ಏನು ಮಾಡ್ತಾರ ನೋಡಮ್ ಅಂತ. ಭಾಳ ಇವತ್ತು ಒಂದು ಬಂಜಾರ ಸಮಾಜದ ಮುಖಂಡರ ಇವತ್ತು ನಮ್ಮಲ್ಲಿ ಬಂದಿರಿ, ನಮ್ಮ ಸಮಾಜಕ್ಕೊಂದು ಇದು ಕೊಟ್ಟಿರಿ, ಶಕ್ತಿ ಕೊಟ್ಟಿರಿ. ಹೊನ್ನ ನಾಯಕ ನಿಮಗೆ ಹೃದಯಪೂರ್ವಕ ಸ್ವಾಗತವನ್ನು ಮಾಡ್ತೀವಿ. ನಮ್ಮ ಉಮೇಶ್ ಮುದನಾಳ್ ಯಾದಗಿರಿಯಲ್ಲಿ ನೂರಾರು ಸಂಖ್ಯೆಯಲ್ಲಿ ಅಂಬಿಗರ ಚೌಡನ ಮೂರ್ತಿ ಸ್ಥಾಪನೆ ಮಾಡಿದ್ದಾರೆ. ಮತ್ತೆ ಸಮಾಜ ಸಲುವಾಗಿ ಯಾವ ಕೆಲಸ ಮಾಡ್ತಾರೆ, ನಿಮಗೆ ಹೃದಯಪೂರ್ವಕ ಸ್ವಾಗತ. ನಮ್ಮ ಸಾಯಿಬಣ್ಣ ನೀಲಪುರ ಅಣ್ಣವರು, ಅವರು ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ನಮ್ಮ ಸಣ್ಣ ಇದು ದರ್ಶನಪುರ ಸಾಹೇಬ್ರೆಲ್ಲ ಕಲ್ತು ಮಾಡಿದ್ರಲ್ಲ ಅವಾಗ. ಅವ್ರು ಇಲ್ಲಿ ನಮ್ಮ ನಮ್ಮ ಜಾತಿದಾಗ ಇರ್ಲಾಕ ರೇವಣ ಸಿದ್ದಪ್ಪ ಬಾಗಡಿ ಒಬ್ಬಿದ್ದ, ನೀವು ಒಬ್ಬ ಆಗಿದ್ದ. ಅದಕ್ಕೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ನೀವು ಒಳ್ಳೆಯ ಕೆಲಸಗಳು ಮಾಡಿದ್ರಿ, ಸಮಾಜ ಸಂಘಟನೆ ಸಲುವಾಗಿ ಪ್ರಯತ್ನ ಮಾಡಿದ್ರಿ, ಎಲ್ಲ ಸಮಾಜ ಒಕ್ಕಟ್ಟು ಮಾಡ್ತಕ್ಕಂಥ ಪ್ರಯತ್ನ ಮಾಡಿದ್ರಿ. ನಿಮಗೆ ನಾನು ಹೃದಯಪೂರ್ವಕ ಸ್ವಾಗತವನ್ನು ಮಾಡ್ತೀನಿ. ಆಮೇಲೆ ಮತ್ತೆ ನಾಗೇಂದ್ರಪ್ಪರು ಮತ್ತೆ ನಮ್ಮ ಔಂಟಿಯವರು ಎಲ್ಲ ಬಂದಿರಿ, ನಿಮಗೂ ಸ್ವಾಗತ ಮಾಡ್ತೀನಿ. ಚಿಂಚೋಳಿನಿಂದ ಬಂದಿರಿ ಔಂಟಿಯವರೇ, ವಕೀಲ್ ಸಾಹೇಬ್ರ, ಡಿ ಬಿ ಕಲ್ಮಾಳ್ಕರ್ ಅವರು, ದಿಗಂಬರಾವ್ ಕಲ್ಮಾಳ್ಕರ್ ಮತ್ತು ಪುತ್ರರು ನೀವು ಬಂದಿರಿ ಸರ್. ಬ್ರಾಹ್ಮಣರು ಯಾರೋ ಬಂದಿದ್ದಿಲ್ಲ, ನೀವು ಬರ್ಬೇಕಂತ ಕೇಳ್ಕೊಂಡಿದ್ದ. ನೀವು ಬಂದಿದ್ದ ಸಲುವಾಗಿ ಗುರು ರಾಘವೇಂದ್ರ ಸ್ವಾಮಿಗಳು ನಮ್ಮಲ್ಲಿ ಬಂದಂಗಾಗ್ಯದ. ನಿಮ್ಗೆ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಯಾವಾಗಲೂ ಇರಲಿ. ನಿಮ್ಮ ತಂದೆಯವರು ಯಾವ ಪ್ರಕಾರ ವಿಧಾನಸಭಾ ವಿಧಾನ ಸಭಾಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ, ವಿಧಾನ ಪರಿಷತ್ ಅಧ್ಯಕ್ಷರಾಗಿ ಮಾಡಿದ್ದಾರೆ, ಅವರು ಉತ್ತಮವಾದಂಥ ಕೆಲಸ ಮಾಡಿದ್ದಾರೆ. ನೀವು ಕೂಡ ಉತ್ತಮವಾದಂಥ ಮಾಡಿ ಈ ಸಮಾಜಕ್ಕೆ ದಾರಿದೀಪ ಆಗ್ಬೇಕಂತ ಹೇಳಿ ಸ್ವಾಗತ ಮಾಡ್ತೀನಿ. ಇದು ಇದು ಇನ್ನೊಂದು ಇಬ್ಬರು ಇನ್ನಿಬ್ಬರು ಆದ್ಮೇಲೆ ಹೇಳ್ತೀನಿ. ಹಾಂ, ಅದು ಲಾಸ್ಟ್ ಹೇಳ್ತೀನಿ. ಮುತ್ಯ ನಮ್ಮ ಮುತ್ಯನ ರೀ ಗಡಬಡ ಮಾಡ್ಬೇಕು, ಆಮೇಲೆ ಹಂಗೆ ಸಿಟ್ಟಿ ಬರಲ್ಲ. ಆಮೇಲೆ ಇದು ನಮ್ಮ ಫಿರೋಜ್ फरजुल इस्लाम साहब अम्मा का बेटा है, आपका ऊपर अम्मा का भी आशीर्वाद है, हमारा भी आशीर्वाद है। आगे तुम्हें क्या होते देख के अम्मा नको बोले तो तुम हो जाओ, अम्मा और माइंड चेंज करके क्या कर सकते हैं? भगवान तुम्हारे को अच्छा करना। कमरुल इस्लाम साहब का आशीर्वाद आपके ऊपर रहना बोल के मैं आपको हार्टली स्वागत करता हूँ। ಆಯ್ತು, ನಮ್ಮ ಕಮಿಟಿಯವರೆಲ್ಲರೂ ಹಗಲಿರುಳು ನಾನು ಹತ್ತು ವರ್ಷ ಹಿಡಿದು ನಾನು ಸರಿ ಇದ್ದು ಈ ದೇವಸ್ಥಾನ ಕಟ್ಲಕ್ಕ ಬಹಳ ಸಹಕಾರ ಮಾಡಿದಿರಿ. ನಿಮ್ಮೆಲ್ಲರಿಗೆ ನಾವು ಅತಿಥಿಗಳು ಇರಲಿ ಬಿಡಲಿ, ನಿಮ್ಗೆಲ್ಲರೂ ವೈಯಕ್ತಿಕವಾಗಿ ಅಭಿನಂದನೆ ಸಲ್ಲಿಸಿ ಸ್ವಾಗತ ಮಾಡ್ತೀವಿ, ಸ್ವಾಗತ ಮಾಡಿ ಸನ್ಮಾನ ಮಾಡ್ತೀವಿ ಎಂಬ ಮಾತನ್ನು ಕೂಡ ಹೇಳಿ. ಪತ್ರಕರ್ತ ದೇವಯ್ಯ ಅವರಿದ್ದಾರೆ, ಎಲ್ಲ ಇಡೀ ಪತ್ರಕರ್ತರಿಗೆ ಹೇಳಿದೆ, ಅವತ್ತು ನೀವು ಇವತ್ತೆಲ್ಲ ಬರಬೇಕು, ನಿಮಗೆಲ್ಲ ಸನ್ಮಾನ ಮಾಡ್ತೀನಿ, ನಮ್ಮ ಕಾರ್ಯಕ್ರಮ ಯಶಸ್ವಿಗೊಳ್ಬೇಕು. ಹಿಂದುಳಿದ ವರ್ಗಗಳ ಸ ಕಾರ್ಯಕ್ರಮ, ಆದಿ ದೇವತೆ ನಡೆದಾಡ್ತಕ್ಕಂಥ ದೇವರು, ಬೇಡದವರು ಬೇಡದಂತೆ ಕೊಟ್ಟಂಥ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಅಮ್ಮನವರು ಒಂದೇ ದಿವಸ ಯಾನಾಗುಂದಿ ಬೆಟ್ಟದಲ್ಲಿ ಶಿವರಾತ್ರಿ ದಿವಸ ಶ್ರೀಶೈಲ ಮಲ್ಲಿಕಾರ್ಜುನ ಗುಡಿಯಲ್ಲಿ ಎರಡೂ ಕಡೆ ಒಂದೇ ಸಲ ದರ್ಶನ ಕೊಟ್ಟಂಥ ಮಹಾಯೋಗಿನಿ ಮಾತಾ ಮಾಣಿಕೇಶ್ವರಿ ಅಮ್ಮನವರು. ಅವರು ಗುವಿಯಲ್ಲಿ ತಪಸ್ಸು ಮಾಡಿ ವರ್ಷಿಗೆ ಒಂದ್ಸಲ ಬರ್ತಿದ್ರು ಸರ್. ಬಿ ಆರ್ ಪಾಟೀಲ್ ಬರ ಮುಂದೆ ಪೊಲೀಸರು ಅವರೆಲ್ಲ ಕಲ್ತು ವೈದ್ಯಕೀಯ ಇದರಲ್ಲಿ ಇವ್ರು ಹ್ಯಾಂಗೆ ಒಳಗಿರ್ತಾಳ, ಎಲ್ಲಾರು ಹೋಗಿರ್ತಾಳ ಅಂತೇಳಿ ಎರಡು ಕಡೆ ಟ್ರ್ಯಾಕ್ ಮಾಡಿದ್ರು ಆ ಗವಿನೇ. ಅವಾಗ ಶಿವರಾತ್ರಿ ದಿವಸ ಎರಡೂ ಗವಿಗಳು ತನ್ನಾಗಿ ತಾನೇ ಉಳಿ ಬಿದ್ದು ಬಿದ್ದು ಆ ಗವಿಗಳು ಉಳಿ ಬಿದ್ದು ಪುನಃ ಬೆಟ್ಟಕ್ಕೆ ಬಂದು ಮಾತಾ ಮಾಣಿಕೇಶ್ವರ ಅಮ್ಮನವರು ಇಡೀ ಲಕ್ಷಾನುಗಟ್ಟಲೆ ಜನ ಜಡ್ಜಸ್ ಕೂಡ ಬಂದು ಗುಡ್ಡದಾಗ ಬಂದು ಕೂಡ್ತಿದ್ರು ಮುಳ್ಳಿನ ಮೇಲೆ. ಆ ದರ್ಶನ ಕೊಟ್ಟಂಥ ತಾಯಿ ಬೂಟಾ ಸಿಂಗ್ ಹಿಡಿದು, ಧರ್ಮಸಿಂಗರು ಹಿಡಿದು, ಯಡಿಯೂರಪ್ಪ ಹಿಡಿದು, ಅಮಿತ್ ಶಾ ಬಂದು ಎಂಟು ಗಂಟೆ ಕುಂತರು ದರ್ಶನ ಸಿಗಲಿಲ್ಲ. ಮತ್ತು ಸಂತೋಷ್ ಅವರು ಕೂಡ ಬಂದಿದ್ರು, ಆಗಲಿ ದರ್ಶನ. ಅವರು ಹೋದ ಐದು ನಿಮಿಷ ಹೊರಗೆ ಬಂದರು. ಹಂಗಾಗಿ ಯಾವುದೇ ಆಶೆ ಆಕಾಂಕ್ಷೆ ಇರಲಾರ್ದೆ ಈ ಈ ನಾಡಿಗೆ ನಡೆದಾಡ್ತಕ್ಕಂಥ ದೇವ್ರ ರೂಪದಲ್ಲಿ ನಮ್ಮೆಲ್ಲರಿಗೆ ದೈವಿ ಸ್ವರೂಪವಾಗಿ, ಲಕ್ಷ್ಮಿ ಅವತಾರ ಪುರುಷಳಾಗಿ, ಪರಮಾತ್ಮನ ಅವತಾರ ಪುರುಷಳಾಗಿ ಅವರು ತೊಂಬತ್ತೈದು ವರ್ಷ ಹಿಡಿದು ಅನ್ನ ಇಲ್ಲ ನೀರಿಲ್ಲ ಎಲ್ಲ ಇದ್ರು, ಉಳ್ಳಾಕದ ತಿಲ್ಲ ಎಲ್ಲ ಇದ್ರು ಕೂಡ ಅನ್ನ ನೀರು ಇಲ್ಲಾರ್ದೆ, ಮಲಮೂತ್ರ ವಿಸರ್ಜನೆ ಇಲ್ಲಾರ್ದೆ ಜೀವಂತ ಇದ್ದಕ್ಕೆ ಅಂದ್ರೆ ಮಾತಾ ಮಾಣಿಕೇಶ್ವರ ಅಮ್ಮನವರು. ಅಂಥವ್ರ ಕಾರ್ಯಕ್ರಮಕ್ಕೆ ನೀವೇನೆಲ್ಲರೂ ಬಂದಿರಲ್ಲ. ಮಾತಾ ಮಾಣಿಕೇಶ್ವರಿ ಅಮ್ಮನವರು ನಿಮಗೆಲ್ಲರಿಗೂ ನೂರು ವರ್ಷಗಳ ಕಾಲ ಆಯುರ ಆರೋಗ್ಯ ಕೊಟ್ಟು ನಿಮ್ಮೆಲ್ಲರಿಗೆ ಅಧಿಕಾರವನ್ನು ಪ್ರಾಪ್ತ ಮಾಡಲಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಬಹಳ ಸಂತೋಷ ಆಗಿ ಸಲುವಾಗಿ ನಿಮಗೆಲ್ಲ ಈ ಇಷ್ಟೆಲ್ಲ ಮಾತಾಡೀನಿ. ನಮ್ಮ ಶ್ರೀ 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 ಜಗದ್ಗುರು ಸಾರಂಗಧರ ದೇಶಿಕೇಂದ್ರ ಮಹಾಸ್ವಾಮಿಗಳು ಸುಲ್ಪುಲ್ ಮಠ್, ಗೋಳ್ನೂರ್, ಸುಲ್ ಸುಲ್ತಾನ್ಪುರ್, ಶಾ ಬಜಾರ್, ನೋಡಿ ಎಲ್ಲರೂ ಭಯಪಟ್ಟಾಗ್ಯದ. ಶ್ರೀಶೈಲ್ ಇವೆಲ್ಲ ಮಠದ ಪೀಠಾಧಿಪತಿಗಾಗಿ ಮತ್ತೆ ಗರೀಬರು, ಬಡವರು, ದಲಿತರು, ಹಿಂದುಳಿದವರು ಯಾರು ಕರೆದ್ರು ಬರ್ತಕ್ಕಂಥ ಏಕೈಕ ಸ್ವಾಮಿ ಸುರಪುರ ಮಠ ಸ್ವಾಮೀಜಿ. ನಮ್ಮ ಧರ್ಮಗುರುನೂ ಹೌದು. ನಾವು ಎಂದೇ ಇವತ್ತಿನ ತನಕ ನಾ ಏನೇನು ಕಾರ್ಯಕ್ರಮ ಮಾಡಿದ್ರು ಕೂಡ ನಮ್ಮ ಗುರುವಿಗೆ ಸುರಪುರ ಅಪ್ಪನವರಿಗೆ ಜಗದ್ಗುರುವಿಗೆ ಕರ್ಕೊಂಡೇ ನಾವು ಮಾಡ್ಕೊತ ಬಂದೀನಿ. ನಿನ್ನೆ ಎಲ್ಲ ಹತ್ತು ಮಂದಿ ಸ್ವಾಮೀಜಿಗಳಿಗೆ ನಾವು ಕರೆದಿದ್ದೇವೆ. ಅಪ್ಪನವರ ಅಂತ್ಯಕ್ರಿಯೆ ಆಗಿಸಲ ನಿನ್ನೆ ಅವರಿಗೆಲ್ಲ ಇನ್ವೈಟ್ ಮಾಡಿದ್ದೇವೆ. ಅದು ಕಾರ್ಯಕ್ರಮ ಎರಡು ಮಂದಿ ನಿನ್ನೆ ನಿನ್ನೆ ಅವರು ಇದು ಆಗತ್ತೆ ನಾವು ರದ್ದು ಮಾಡಿಸಲಕ್ಕ ಸ್ವಾಮಿಗಳೆಲ್ಲ ಸ್ವಲ್ಪ ಬಂದು ಬಂದು ಹೋದರು. ಅದಕ್ಕಾಗಿ ಇವತ್ತಿನ ದಿವಸ ಸುರಪುರ ಅಪ್ಪರು ಇಡೀ ಈ ಸಭೆಗೆ ನೀವು ಬಂದಿದ್ದರಿಂದ ಒಂದು ದೊಡ್ಡ ಒಂದು ಶಕ್ತಿ ತಂದು ಕೊಟ್ಟಿರಿ, ದೊಡ್ಡ ಆಶೀರ್ವಾದ ಕೊಟ್ಟಿರಿ. ಅಪ್ಪವರೇ, ಇದೇ ರೀತಿಯಾಗಿ ಮಾನವ ಕಲ್ಯಾಣಕ್ಕೆ ನಿಮ್ಮ ಆಶೀರ್ವಾದ ಇರಲಿ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಿಮಗೆ ನಮಸ್ಕಾರ ಮಾಡಿ, ನಮ್ಮ ಗುರುಗಳು ಕೊತ್ತಲಪ್ಪ ಮುತ್ಯನಂದ್ರೆ ಕರದಲ್ಲಿ ಬರಮ, ಅತ್ಯಂತ ಪ್ರಾಮಾಣಿಕ ಮನುಷ್ಯ. ವೈ ವೈಡಂಬರಿಲ್ಲ, ಲಾಕೆಟ್ ಇಲ್ಲ, ಉಂಗುರಿಲ್ಲ, ಕೊಳ್ಳ ಏನೂ ಇಲ್ಲ, ಅಂತ ಸರಳ ಸಜ್ಜನಿಕೆ ಉಳ್ಳಂತ ಮತ್ತೆ ಮುತ್ಯಾರು ಬಂದಾರ. ಈ ನಮ್ಮ ಸಮಾಜಕ್ಕೆ ಎಲ್ಲೇ ಏನೇ ಹೋರಾಟಗಳಿದ್ರು ಕೂಡ ಕಷ್ಟಪಟ್ಟು ಮಾಡ್ತಾ ಇದ್ದಾರೆ. ಅವರಿಗೂ ಕೂಡ ನಾನು ಸ್ವಾಗತ ಮಾಡಿ ಇನ್ನು ಎರಡು ನಿಮಿಷದ ನನ್ನ ಮಾತು ಮುಗಿಸ್ತೀನಿ. ಶರಣ್ ಪ್ರಕಾಶ್ ಪಾಟೀಲ್ ಗೊತ್ತದ, ಖಂಡ್ರೆ ಸಾಹೇಬ್ರಿಗೆ ಗೊತ್ತದ, ದರ್ಶನಪುರ ಗೊತ್ತದ. ಬಹುದಿನಗಳ ಬೇಡಿಕೆ ನಮ್ಮ ಸಮಾಜಕ್ಕೆ ಎಷ್ಟೇ ಆಗ್ಬೇಕು ಅಂತ ಹೇಳಿ ಪರಿಶಿಷ್ಟ ಪಂಗಡದ ಸೇರ್ಪಡೆ ಮಾಡೋ ಸಲುವಾಗಿ ಆಗ ಈಗಾಗಲೇ ಪ್ರಿಯಾಂಕರ್ ಒಂದು ಮೀಟಿಂಗ್ ಕರೆದು ಅದರ ರೂಪುರೇಷೆಗಳು ತಯಾರು ಮಾಡಿ ತಕ್ಷಣ ಮುಖ್ಯಮಂತ್ರಿಯ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ, ಒಂದು ಸಭೆ ಮಾಡಿ ಕೇಂದ್ರಕ್ಕೆ ಕಳ್ಸೋಣ ಅಂತ ಅವರು ಹೇಳಿದ್ದಾರೆ. ನನಗೆ ಭಾಳ ರೆಸ್ಪೆಕ್ಟ್ ಕೊಟ್ಟು ನಾನು ಪ್ರತಿಯೊಂದು ಕೆಲಸ ಮಾಡ್ತಾರೆ. ನೀವು ಮೂರು ಮಂದಿ ಮಂತ್ರಿಗಳು ಬಂದಿದ್ದಕ್ಕೆ ಇಡೀ ನಮ್ಮ ಸಮಾಜಕ್ಕೆ ಭಾಳ ಸಂತೋಷ ಆಗಿದೆ. ಬರಬೇಕು, ಇಡೀ ದೊಡ್ಡ ಸಮಾಜ ಇದು. ಇದು ಎಲ್ಲ ರೀತಿಯಲ್ಲಿ ದುರ್ಬಲ ಇದೆ. ಇವರಿಗೆ ಎಜುಕೇಶನ್ ಶಿಕ್ಷಣ ಇಲ್ಲ, ಹೀಗಾಗಿ ಜನಸಂಖ್ಯೆ ಭಾಳ ಇದೆ. ನೀವು ಈ ನಮ್ಮನ್ನ ಬಂದು ಹೋದ್ರಂದ್ರೆ ನಮ್ಮ ಕಷ್ಟದಾಗ ಬರ್ತಾರಲ್ಲ, ನಮ್ಮ ಕಾರ್ಯಕ್ರಮ ಬರ್ತಾರ, ನಮ್ಮಂದಿಗೆ ಸಂತೋಷ ಆಗ್ತದ. ಎಲ್ಲ ಕಲ್ತು ಎಜುಕೇಟೆಡ್ ಮಂದಿ, ಮಹಿಳೆಯರು, ತಾಯಂದಿರು, ಎಲ್ಲ ಪ್ರಭಾವಿ ಎಲ್ಲ ಮುಖಂಡರು ಕೂಡ ಈ ದೇವಸ್ಥಾನ ಕಾರ್ಯಕ್ರಮದಲ್ಲಿ ಎಲ್ಲ ಪಕ್ಷ ಭೇದ ಮರೆತು ಎಲ್ಲರೂ ಒಕ್ಕಟ್ಟಾಗಿ ಬಂದಿದ್ದಕ್ಕಾಗಿ, ಬೇರೆ ಬೇರೆ ಜಾತಿ ಧರ್ಮದವರು ಕೂಡ ಅಮ್ಮನ ಭಕ್ತರು ಬಂದಿದ್ದಕ್ಕಾಗಿ ನಿಮ್ಮೆಲ್ಲರ ಪಾದ ಕಮಲಕ್ಕೆ ನಮಸ್ಕರಿಸಿ, ಪತ್ರಿಕಾ ಮಾಧ್ಯಮದವರು ನನಗೆ ಬಹಳ ಪ್ರೀತಿ ವಿಶ್ವಾಸದಿಂದ ನಾ ಪತ್ರಿಕಾ ಗೋ ಗೋಷ್ಠಿಯ ಸಂದರ್ಭದಲ್ಲಿ ನಾವು ಅಲ್ಲಂಪುರ ಪಾಟೀಲ್ ಹೋದಾಗ ನೀವೆಲ್ಲ ಬರಬೇಕು, ಇದು ಉತ್ತಮವಾದ ಸಂದೇಶ ರಾಜ್ಯಕ್ಕೆ ಹೋಗಬೇಕು ಎಂಬ ಮಾತನ್ನು ಹೇಳಿದಾಗ ಎಲ್ಲ ಪತ್ರಿಕಾ ಮಿತ್ರರು ಕೂಡ ಬಂದಿದ್ದೀರಿ. ನಿಮಗೂ ಕೂಡ ಹೃದಯಪೂರ್ವಕ ನಮಸ್ಕಾರವನ್ನು ಹೇಳಿ, ನಮ್ಮದು ಪರಿಶಿಷ್ಟ ಪಂಗಡದಲ್ಲಿ ನಮ್ಮ ಸಮಾಜವನ್ನು ಸೇರ್ಲಕ್ಕೆ ಕೇಂದ್ರಕ್ಕೆ ಶಿಫಾರಸು ಮಾಡ್ತಕ್ಕಂಥ ಕೆಲಸ ಬಿ ಆರ್ ಪಾಟೀಲರು ತಲೆ ಬಿಚ್ಚಬೇಕು.
ನಾವು ಯಾರು ಫೋಟೋ ಹಾಕಲ್ಲ, ದನಿ ಯಾರು ಬಿಸ್ತಿ ನಿಮ್ಮ ಫೋಟೋ ಹಾಕಿ ದಿನ ನಿಮ್ ನಾವು ಇದು ಮಾಡ್ತೀವಿ, ನಿಮ್ ಬೇಡ್ಕೋತೀವಿ ನಾವು. ಯಾಕಂದ್ರೆ ಬಹಳ ವರ್ಷ ಇರ್ತದ ಇದು. ಚಿನ್ನಪ್ಪರಟಿ ಆಯೋಗ ಹಿಡಿದು ಇಲ್ಲಿ ತನ ಎಲ್ಲ ಆಯೋಗಗಳು ಇವು ಜ- ಆರ್ಥಿಕವಾಗಿ, ಸಾಮಾಜಿಕವಾಗಿ, ಧಾರ್ಮಿಕ ಎಲ್ಲರೂ ಹಿಂದುಳಿದವ. ಇದು ಗುರಿ ಅವಕಾಶ ಕೊಡಬೇಕು, ಎಷ್ಟೇ ಮಾಡ್ಬೇಕಂತೇಳಿ ಅದು ಮಾಡ್ರಿ. ಈಗಾಗಲೇ ಕೇಂದ್ರ ಸರ್ಕಾರ ಗೆಜೆಟ್ ನೋಟಿಫಿಕೇಶನ್ ಆಗ್ಯದ, ಕೇಂದ್ರ ಮತ್ತೆ ರಾಷ್ಟ್ರಪತಿ ಅಂಕಿತ ಆಗ್ಯದ. ಈ ತಳವಾರ ಸಮಾಜದಲ್ಲಿ ಯಾರು ಮೂಲ ದಾಖಲೆಗಳು ಅವರಿಗೆ ತಡೆ ಹಿಡ್ಲಾರ್ದಂಗ ತಳವಾರ ಸರ್ಟಿಫಿಕೇಟ್ ಕೂಡ ನಮ್ಮ ಜನರಿಗೆ ಯಾರ್ಯಾರು ತಳವಾರ ಅಂತಾರ, ಮೂಲ ದಾಖಲೆಗಳವ ಅವ್ರಿಗೆ ದಯವಿಟ್ಟು ಒಂದು ಎಲ್ಲ ಜಿಲ್ಲೆಯಲ್ಲಿ ಕೊಡ್ತಾ ಇದ್ದಾರೆ. ಕೇವಲ ಗುಲ್ಬರ್ಗದಲ್ಲಿ ಮಾತ್ರ ಹೆಲ್ಡಪ್ ಮಾಡ್ತಾ ಇದ್ದಾರೆ. ಇದು ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ದಯವಿಟ್ಟು ನೀವೆಲ್ಲ ವೇದಿಕೆ ಇದಂತ ಎಲ್ಲ ನಿಮಗೆ ಕೈ ಮುಗಿದು ಕೇಳ್ಕೊತೀವಿ. ಯಾಕಂದ್ರೆ ಸುಮಾರು ಇಪ್ಪತ್ತೈದು ಮೂವತ್ತು ವರ್ಷದ ನಿಮ್ ಸರಿ ಬೆಂಬಲ ಆಗಿದೆ ನಮ್ಮ ಕೋಲಿ ಸಮಾಜ. ನಮ್ಮ ಜನರು ಒಂದು ಸಲ ವಿಶ್ವಾಸ ಮಾಡಿದ್ರು, ಒಂದು ಸಲ ನಿಮ್ಗೆ ಮೇಲೆ ಪ್ರೀತಿ ವಿಶ್ವಾಸ ತೋರಿಸ್ತಂದ್ರೆ ಅವ್ರ ಜೀವ ಕೊಟ್ಟು ನಿಮ್ ಜೀವ ಉಳಿಸ್ತಕ್ಕಂಥ ಕೆಲಸ ನಮ್ಮ ಕೋಲಿ ಸಮಾಜದವ್ರು ಮಾಡ್ತಾರೆ. ಅದಕ್ಕಾಗಿ ನಮ್ಮ ಸಮಾಜಕ್ಕೆ ಎಸ್ ಟಿ ಮಾಡಬೇಕು, ಕೇಂದ್ರಕ್ಕೆ ಪ್ರಸ್ತಾವನೆ ಕಳಿಸ್ಬೇಕು. ಆಮೇಲೆ ಈ ಎಸ್ ಟಿ ಪ್ರಮಾಣ ಪತ್ರ ಏನು ತಡೆ ಹಿಡಿತಾ ಇದ್ದಾರೆ ಅದಕ್ಕೂ ಕೂಡ ತಕ್ಷಣ.